ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ನಿಮಗೆ ಒಂದು ಅದ್ಭುತವಾದಂಥ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. Bengaluru ಇನಲ್ಲಿ ಸುಮಾರು ಜನ ನೋಡಿರ್ತಾರೆ, ಸುಮಾರು ಜನ ನೋಡಿರಲ್ಲ. ಒಂದು ಚಿಕ್ಕ ಒಂದು ತುಂಬ ಇಷ್ಟ ಆಯಿತು ನನಗೆ. ತುಂಬ ವರ್ಷಗಳ ನಂತರ ಆ ಜಾಗಕ್ಕೆ ಭೇಟಿ ಕೊಟ್ಟೆ. ಬಹಳ ಪವಿತ್ರವಾದಂಥ ಸ್ಥಳ. ಅಲ್ಲಿ ನಿಮಗೊಂದು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಇದು ಎಲ್ಲಿದೆ ಅಂದರೆ ನಮ್ಮ ಹಲಸೂರಿನಲ್ಲಿದೆ. ಇದರ ಹೆಸರು ಗುರುದ್ವಾರ. ನೋಡಿರ್ತೀರ, ತುಂಬ ಹಳೆಯದಾದಂಥ ಗುರುದ್ವಾರ ಇದು. ಇದನ್ನು ನಿಮಗೆ ತೋರಿಸ್ಬೇಕು, ಬಹಳ ದಿನದಿಂದ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೆ. ನಾನು ತುಂಬ ಮುಂದೆ ಮುಂಚೆ ಇಲ್ಲಿ ವಿಸಿಟ್ ಮಾಡ್ತಾ ಇದ್ದೆ, ಕಾರಣಾಂತರದಿಂದ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಅದ್ರ ಬಗ್ಗೆ ತೋರಿಸೋಣ ಅಂತ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಸಾವಿರದ ಒಂಬೈನೂರ ನಲವತ್ತ ಮೂರು ಅಂತಾರೆ, ನಲವತ್ತೈದು ಅಂತಾರೆ. ಏಪ್ರಿಲ್ ಹದಿಮೂರನೇ ತಾರೀಕು ಅದು ಈ ಬಿಲ್ಡಿಂಗನ್ನ ಕನ್ಸ್ಟ್ರಕ್ಷನ್ ಮಾಡಿ ಇನಾಗ್ರೇಟ್ ಮಾಡಿದ್ದು ಅಂತ ಎ ಜೆ ರಸೆಲ್ ಅಂತ ಆಗ ಇದ್ದಂಥ ಒಬ್ಬ ವ್ಯಕ್ತಿ ಅವರು ಇದನ್ನು ಸ್ಥಾಪನೆ ಮಾಡಿದರು ಅಂತ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇದೊಂದು ಚಿಕ್ಕ ಜಾಗ ಆಗಿತ್ತು, ಪ್ಲಸ್ ಅದರ ಮೇಲೆ ಒಂದು ಫಸ್ಟ್ ಫ್ಲೋರ್ ಕೂಡ ಕಟ್ಟಿದ್ರು ಅಂತ. ಈಗ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ತುಂಬ ಲ್ಯಾವಿಶ್ ಆಗಿ, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ. ಮತ್ತು ಗುರುದ್ವಾರ ಭಾಳ ಫೇಮಸ್ಸು ಬ್ಯಾನ್ Bengaluru ಇನಲ್ಲಿ. ನಾವು ಸುಮಾರು ಜನ ತುಂಬ ಮುಂದೆ ಹೋಗ್ತಾ ಇದ್ದೆ, ಈಗ ಹೋಗೋದು ಕಡಿಮೆ ಆಗಿತ್ತು. ಚೆನ್ನಾಗಿ ಮಾಡಿದ್ದಾರೆ ಈಗ ತುಂಬ ಜನರ. ಯಾಕಂದರೆ ಪ್ರತಿ ಭಾನುವಾರ ಇಲ್ಲಿ ಲಂಗರ್ ನಡೆಯುತ್ತೆ. ಪ್ರತಿ ಒಂದು ಲಂಗರ್ ಅಂದರೆ ನಿಮಗೆ ನಮ್ಮ ದೇವಸ್ಥಾನಗಳಲ್ಲಿ ಪ್ರಸಾದ ವಿನಿಯೋಗ ಹೇಗೆ ನಡೆಯುತ್ತೆ ಹಾಗೆ ತುಂಬ ಚೆನ್ನಾಗಿ ಸ್ವಯಂ ಪ್ರೇರಿತವಾಗಿ ಜನರು ಬಂದು ಇಲ್ಲಿ ಚಪಾತಿ ಮಾಡಿ ಏನೇನು ಬೇಕು ಅಡಿ ಅದಕ್ಕೆ ಅಡುಗೆಗೆ ಸಮಾನಂತ ಏನೇನು ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ, ಅವರೇ ಬಡಿಸ್ತಾರೆ, ಅವರೇ ಪಾತ್ರೆ ತೊಳಿತಾರೆ, ಎಲ್ಲ ಮಾಡ್ತಾರೆ. ನೀನು ಸ್ವಯಂಕೃತವಾಗಿ ನೀವು ಇದು ಬಂದು ಕೆಲಸ ಮಾಡಿ ಜನರಿಗೆ ಪ್ರಸಾದ ವಿನಿಯೋಗ ಮಾಡ್ತಾರೆ. ಯಾರೇ ಬರಲಿ ಅವರಿಗೆ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಇದನ್ನು ಗುರುಕ ಲಂಗರ್ ಅಂತ ಕರೀತಾರೆ. ಇದು ಒಳಗೆ ಪ್ರವೇಶ ಎಷ್ಟು ತುಂಬ ದೊಡ್ಡದಾಗಿ ವಿಶಾಲವಾಗಿ ಮಾಡಿದ್ದಾರೆ. ಮುಂದೆ ತುಂಬ ಚಿಕ್ಕದಾಗಿತ್ತು, ಈಗ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಾವಿರಾರು ಜನ ಬರೋದ್ರಿಂದ ಪ್ರತಿ ಭಾನುವಾರ ನಿಮಗೆ ತುಂಬ ಜನ ಸೇರ್ತಾರೆ, ಇಲ್ಲಿ ಭಕ್ತಾದಿಗಳು ಬರ್ತಾರೆ. ಚೆನ್ನಾಗಿರುತ್ತೆ ನೋಡೋದಕ್ಕೆ, ತುಂಬ ಖುಷಿ ಆಗತ್ತೆ. ಚೆನ್ನಾ ಅದಕ್ಕೆ ನಿಮಗೂ ತೋರಿಸೋಣ ಅಂತ ಕರ್ಕೊಂಡು ಬಂದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಡೆಯುತ್ತೆ. ಮತ್ತು ಇಲ್ಲಿ ಸುಮಾರು ಕ್ಲಾಸಸ್ ಕೂಡ ನಡೆಯುತ್ತೆ. ಇಲ್ಲಿ ಕೀರ್ತನೆ ಕ್ಲಾಸಸ್ಗಳು ಅಂದರೆ ಅವರ ಸಿಖ್ ಅನುಯಾಯಿ ಏನೇನಿದ್ದಾರೆ ಅವರ ಕೀರ್ತನೆಗಳು ಹಾಗೂ ತಬಲಾ ಹೇಳಿಕೊಡ್ತಾರೆ. ಮತ್ತು ಇಲ್ಲಿ ಅಲ್ಲಿ ಸಿಖ್ಗೆ ಸಂಬಂಧಪಟ್ಟಂಥ ಅವರು ಮಾರ್ಷಲ್ ಆರ್ಟ್ ಮಾಡ್ತಾರೆ, ಅವರ ಸಂಬಂಧ ಸಂಬಂಧಪಟ್ಟಂಥ ಮಾರ್ಷಲ್ ಆರ್ಟ್ ಅದನ್ನು ಕೂಡ ಇಲ್ಲಿ ಹೇಳ್ಕೊಡ್ತಾರೆ. ನೋಡಿ ಹೇಗಿದೆ ಇದು ಗುರುಗಳ ಒಂದು ಸನ್ನಿಧಿ. ನಮ್ಮ ಹೇಗೆ ನಾವು ನಮ್ಮ ಇದರಲ್ಲಿ ನಮ್ಮ ಮಂತ್ರಾಲಯ ಇದೆ, ಶಿರಡಿ ಸಾಯಿಬಾಬಾ ಇದೆ, ಹಾಗೆ ಇಲ್ಲಿ ಒಂದು ಅವರ ಗುರುಗಳ ಒಂದು ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ಮೇಲ್ಗಡೆ ಲೈಟ್ಸ್ಗಳೆಲ್ಲ ತುಂಬ ಸೂಪರಾಗಿ ಮಾಡಿದ್ದಾರೆ. ಇದು ಮತ್ತು ಇದು ತುಂಬ ಚಿಕ್ಕದಾಗಿತ್ತು ಸದ್ಯ ಮತ್ತೆ ಇದನ್ನು ರಿನೋವೇಟ್ ಮಾಡಿ two thousand twenty September sixteenth ಇದನ್ನು ಮರು ಇದು ಮಾಡಿದರು.
ಹಾಯ್, ನಮಸ್ತೆ ಎಲ್ಲರಿಗೂ, welcome. ನಾನೇನಪ್ಪ ತಲೆ ಮೇಲೆ ಟೋಪಿ ಹಾಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಇವತ್ತು ನಾನು ಹಲಸೂರಿನಲ್ಲಿ, Bengaluru ಇನಲ್ಲಿರೋ ಹಲಸೂರಿನಲ್ಲಿರುವಂಥ ಒಂದು ಗುರುದ್ವಾರಕ್ಕೆ ಬಂದಿದ್ದೆ. ಗುರುದ್ವಾರ ನಿಮಗೂ ತೋರಿಸೋಣ ಅಂತ. ತುಂಬ ಹಳೆಯ, ತೊಂಬತ್ತು ವರ್ಷ ಆಯಿತು ಇಲ್ಲಿಗೆ ಬಂದು. ತುಂಬ ಹಳೆ ಬಿಲ್ಡಿಂಗ್ ಇತ್ತು, ತುಂಬ ಈಗ ದೇವಸ್ಥಾನ ಇತ್ತು ಇಲ್ಲಿ. ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಇವಾಗ ಹೊಸದಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದ್ರದ್ದು ನಿಮ್ಗೊಂದು ತೋರಿಸ್ಕೊಡೋಣ ಅಂತ ಇಲ್ಲಿ ಬಂದಿದ್ದೆ. ದರ್ಶನ ಆಯಿತು ನಂದು. ಹಾಗೆ ಪ್ರಸಾದ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ ತುಂಬ.
ನಾನು ಆಗಲೇ ಹೇಳಿದಾಗೆ ಇಲ್ಲಿ ಲಂಗರ್ ಅಂತ ನಡೆಯುತ್ತೆ ಪ್ರತಿ ಭಾನುವಾರ. ಅದಕ್ಕೆ ಎರಡು ದೊಡ್ಡ ದೊಡ್ಡ ಹಾಲ್ಗಳು ಮಾಡಿದ್ದಾರೆ, ಯಾಕಂದರೆ ತುಂಬ ಜನ ಸೇರೋದ್ರಿಂದ ಜಾಗ ಬೇಕು. ನೋಡಿ, ಇಲ್ಲೇ ಇಲ್ಲಿ ನಡೆಯುತ್ತೆ, ಅಡುಗೆ ನಡೆಯುತ್ತೆ, ಅಡುಗೆ ಎಲ್ಲ ಮಾಡ್ತಾರೆ. ಇಲ್ಲಿ ನೋಡಿ ತಟ್ಟೆಗಳೆಲ್ಲ ಇಟ್ಟಿದ್ದಾರೆ ಸ್ವಯಂ ಪ್ರೇರಿತವಾಗಿ ಭಕ್ತಾದಿಗಳು. ನೋಡಿ ಇಲ್ಲೇ ನಡೆಯುತ್ತೆ, ಅಡುಗೆ ನಡೆಯುತ್ತೆ, ಇಲ್ಲೇ ಪ್ರಸಾದ ವಿನಿಯೋಗ ನಡೆಯುತ್ತೆ. ಎಷ್ಟೇ ಜನ ಬರಲಿ, ಯಾವ ಕಮ್ಯುನಿಟಿಯವರು ಬರಲಿ, ಇಲ್ಲಿ ಪ್ರಸಾದ ವಿನಿಯೋಗ ಆಗುತ್ತೆ. ಅದೊಂದು ಖುಷಿ ಆಗುತ್ತೆ. ಮತ್ತು ಇಲ್ಲಿ ವಯಸ್ಸಾದವ್ರಿಗೆ ಬಂದರೆ ಲಿಫ್ಟ್ ಕೂಡ ಇದೆ. ಅದು ಫಸ್ಟ್ ಫ್ಲೋರ್ಗೆ ನೀವು ದೇವ್ ದೇವ್ರ ದರ್ಶನ ಮಾಡೋದಕ್ಕೆ ಹೋದಕ್ಕೋಸ್ಕರ ನೀಟಾಗಿ ಚಪ್ಪಲಿ ಬಿಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನೀವು ಯಾವತ್ತಾರು ಹಲಸೂರು ಕಡೆ ಬಂದರೆ ಬನ್ನಿ ಗುರುದ್ವಾರಕ್ಕೆ ಒಂದು ವಿಷ ವಿಸಿಟ್ ಮಾಡಿ ಅನ್ನೋದು ಅಂತ ಈ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you, bye.